ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ನಾವು ಇವತ್ತು ಶಾಪಿಂಗ್ ಹೊಂಟೇವಿ. ನನ್ನ ಬರ್ತಡೇ ಐತಿ, ಬರ್ತಡೇ ಕ್ವೀನ್ ನೋಡ್ರಿ ನಾನು. ಹಾಗಾಗಿ ಶಾಪಿಂಗ್ ಮಾಡ್ಕೊಂಡ್ ಬರೋಣ ಅಂತ ಹೇಳಿ ಹೊಂಟೇವಿ. ನೋಡೋಣಂತ ನಮ್ಮ ಮನೆಯವ್ರು ಏನೇನು ಕೊಡಿಸ್ತಾರ ಅದನ್ನ ನಾನು ತೊಗೊಂಬರ್ತೇನೆ. ಗೊತ್ತಿಲ್ಲ, ಡ್ರೆಸ್ ತಗೋಬೇಕಂತ ಅನ್ಕೊಳಕತ್ತೀನಿ, ಅಕ್ಕತೇನಿಲ್ಲ ಗೊತ್ತಿಲ್ಲ. ನಾಳೆಗೇನ ನನ್ನ ಬರ್ತಡೇ ಐತಿ. ಇವತ್ತು ನೋಡ್ರಿ ನನ್ನ ಶಾಪಿಂಗ್. ಇವತ್ತಿನ ವ್ಲಾಗ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಫ್ರೆಂಡ್ಸ್ ವಿಡಿಯೋನ ಲೈಕ್ ಮಾಡಿರಿ. ಪಂಚಮಿ ಮತ್ತು ಬರ್ತಡೇ ಎಲ್ಲನೂ ಒಟ್ಟಾಗಿನ ಬಂದಿರೋದ್ರಿಂದ ನನ್ನ ಬರ್ತಡೇ ಶಾಪಿಂಗ್ನು ಆತು ಮತ್ತು ಪಂಚಮಿ ಸಂತಿನೂ ಆತು ಮಾಡ್ಕೊಂಬರಕಂತ ಹೊಂಟೇವಿ. ಹಾಲೇರಿದು ಎಂದೈತೆ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ನಾನು ಔಟ್ಫಿಟ್ ಹಿಂಗೈತೆ ನೋಡಿ. ಸೀರೆ ಕೆಳಗೆ ಕಟ್ಕೊಂಡಿದ್ದೀನಿ ಯಾಕಂತ ಬ್ಲೌಸ್ ನಾನು ಸ್ಟಿಚ್ ಮಾಡ್ಕೊಂಡಿದ್ದೆ. ನಾನು ಸೀರೆ ಉಟ್ಕೊಂಡ್ರೆ ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ, ಹಂಗಾಗಿ ಸೀರೆ ಉಟ್ಕೊಂಡೇನಿ. ಅವ್ರ ಮುಖ ನೋಡ್ರಿ. ಓಯ್ ಪಪ್ಪಿ, ನಮ್ಮ ಪಪ್ಪಿ ನಮ್ಮ ಅಡುಗೆ ಮನೆ ಮಕ್ಕೊಂಡಾನ. ಏನು ಅಲೆ ಮಗನ, ಎಲ್ಲ ಅದು ಮಕ್ಕೊಳ್ಳೋದು ಅಂದಿಟ್ಟೆ. ಇವ್ನು ಹಿಡ್ಕಪ್ಪ, ನಾನು ಹಂಗ ಅಂದ್ರೆ ಸರಿ ಇರಂಗಿಲ್ಲ ಅದ. ನಾವು ನಮ್ಮ ಯಜಮಾನ್ರು ಶಾಪಿಂಗ್ ಮಾಡ್ಕೊಂಡ್ ಬರ್ತೇವಿ. ಏನ್ ಕೊಡಿಸ್ತೀರಿ ಯಜಮಾನ್ರೇ?
ನಿನಗೇನು ಕೊಡಿಸ್ಲಿ? ಬದ್ನೆಕಾಯಿ, ಚೌಳಿಕಾಯಿ.
ಕಾಯಿಪಲ್ಯನ ಸಂತಿ ಮಾಡ್ಬೇಕು ಇವತ್ತ. ಬದ್ನಿಕಾಯಿ ನನ್ ಬರ್ತಡೇ ಸ್ಪೆಷಲ್ ಏನಾದ್ರು.
ಕೊಡ್ತಾನ ಒಂದು 2 ತೊಲಿ ಬಂಗಾರ.
2 ತಲಿ ಬಂಗಾರ. ಬಂಗಾರ ರೇಟ್ ಕಡಿಮೆ ಆಗೈತೆ ನೋಡ್ರಿ ಈಗ. ತಗೊಳಾರಿದ್ರ ತಗೋರಿ. ಎಷ್ಟು ಕಡಿಮೆ ಆಗೈತೆ ಗೊತ್ತಿಲ್ಲ, ಮತ್ತೆ ತಗೊಂಡ್ ಕೇಳ್ತಾರೆ. ಗೌರಿ ಎಲ್ಲೈತಿ? ಗೌರಿ ಇಲ್ಲೇ ಕಟ್ಟಿರ್ತೇವಿ.
ಮಳೆ ಆಗ್ಬೋದೇನಪ್ಪ. ಹಿಂಗ ಒಂದ್ 4 ದಿನ ಬಿಸಿಲು ಬಡಿತಂದ್ ನಮ್ಮ ಹೆಸರು ಬರ್ತೈತಲ್ಲ. ಹೌದು.
ನಾವೀಗ ಶಾಪಿಂಗ್ ಹೊಂಟೇವಲ್ಲ, ಯಾವ ಊರಿಗೆ ಹೊಂಟಿರ್ಬೋದು ಗೆಸ್ ಮಾಡ್ತೀರಿ? ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ಬೋದು ನಾವೆಲ್ಲಿ ಹೋಕ್ಕೇವೆ ಅಂಥೇಳಿ. ನಮ್ಗೆ ನಿಯರ್ ಸಿಟಿ ಬಂದ ಲೋಕಾಪುರಲ್ಲ, ಹಾಗಾಗಿ ನಾವು ಲೋಕಾಪುರಕ್ಕೆ ಶಾಪಿಂಗ್ ಹೋಗೋದ. ಏನೆಲ್ಲ ಶಾಪಿಂಗ್ ಮಾಡ್ತೇನೆ ಅಂತ ಹೇಳಿ, ಏನೆಲ್ಲ ತೊಗೊಂಬರ್ತೇನೆ ಅಂತೇಳಿ ಆದಷ್ಟು ನಿಮ್ಮ ಜೊತೆ ಶೇರ್ ಮಾಡೋಕೆ ಟ್ರೈ ಮಾಡ್ತೇನೆ. ಬರ್ರಿ ಹಂಗಾದ್ರೆ ಹೋಗಿ ಬರೋಣಂತ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಈ ಟೈಮಲ್ಲಿ ಜರ್ನಿ ಮಾಡೋಕೆ ಮತ್ತು ಬೈಕ್ ರೈಡ್ ಮಾಡೋಕೆ ಸಿಕ್ಕಾಪಟ್ಟೆ ಖುಷಿ ಅಂತ ಅನಿಸ್ತೈತೆ. ಯಾಕಂತಂದ್ರೆ ಯಾವ ಕಡೆ ನೋಡ್ತೇವೆ ಆ ಕಡೆ ಫುಲ್ ಗ್ರೀನರಿ ಇರ್ತೈತಿ, ಹಸಿರು ಹಸಿರು ಅಂತ ಕಾಣಿಸ್ತಿರ್ತೈತಿ ಕಣ್ಣಿಗೆ. ಲೋಕಾಪುರಕ್ಕೆ ಬಂದು ನಿಂತೆ ನೋಡ್ರಿ, ಇನ್ನೂ ಏನು ಶಾಪಿಂಗ್ ಇಲ್ಲ ಏನಿಲ್ಲ. ನಮ್ಮ ಮನೆಯವರು ಫುಲ್ಲ ಅಲ್ಲಿ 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 ಅಡ್ಡಾಡ್ಸಕತ್ತಾರ.
ಸಾವ್ಕಾರ ಅಲ್ಲೇ ಅಲ್ಲೇ ಸ್ವಲ್ಪ.
ಶುಂಠಿ ಹೆಂಗ್ ಪಾವ್ ಕೆಜಿ ರೀ?
ಉಳ್ಳಾಗಡ್ಡಿ ಹೆಂಗ್ರಿ? 50 ರೀ. ಬಾಡಿಗೆ ನಿನಗ, ಗಾಡಿ ನಿನ್ ದುಡ್ದೈತಿ, ಸ್ವಲ್ಪ ಹೇಳ್ಬೇಕಲ್ಲ.
ಕಿರಾಣಿ ಸಂತಿ ಮಾಡಿಟ್ಟ ಇದ್ದೀವಿ, ಕಾಯಿಪಲ್ಲೆ ತಗೊಳಕ್ ಅಂತೇಳಿ ಸಂತೆಗೆ
ರೊಕ್ಕ ನಿನಗಾಕೋ ನನಗಾಕೋ ಮಗನ.
ನಮ್ಮ ಮನೆಯವ್ರು ಎಲ್ಲೋದ್ರು.
ಎದಕ್ಕಾರ ಗಾಡಿ ಮಾಡಿ ಅಂತ ಏನ ಮಾರಿ ಬಿಡೋನ. ಎಲ್ಲಿ ಅಲ್ಲಿ ನಮ್ ದಾರ್ಯಾಗ ತದಕ ಇಲ್ಲಿಂದ ತಗೊಂಡ್ ಅಲ್ಲಿ ಹೋಗೋಣ.
ಆರಾಮ್ರಿ? ಹಾ ರೀ, ನಾವು ಆರಾಮ್ರಿ.
ಹೌದಾ? ಕೇಳ್ರ. ಇನ್ನೊಂದ್ ತಾಸ್ ಬಿಟ್ಟು ಬರ್ತೀಯ, ಖಾಲಿ ಏನಿಲ್ಲ. ಕರ್ಕೊಂಬಂದ್ ಹಾಕಂಗ್ರಿ 2 ಟ್ರಿಪ್.
ನಾವ್ರಿ ವಿಡಿಯೋ ಮಾಡಾಕತ್ತೀವಿ ಹೇಳ್ರಿ. ಹಾ ರೀ, ಆರಾಮ್ರಿ?
ಇಲ್ಲೇ
ಆರಾಮ್ ನೋಡ್ರಿ, ಆರಾಮ್ರಿ.
ಹಾ ಆರಾಮ್ರಿ.
ಅವ್ರು ನಮ್ಮ ಊರನವ್ರು, ಮತ್ತೆ ಯಾರು ಮಾತಾಡ್ಸಿದ್ರ.
ಹಾ, ಸಂತಿನ ಮುಗ್ದೈತೆ.
ವೆಂಕಟೇಶ ಚೀಲ ಕೊಡೋದನ್ನ.
ಸಂತಿನ ಮುಗ್ದೈತಿ, ಇನ್ನೇನ್ ಮಾಡೋದಿಪ್ಪ ಹೇಳಿ. ತಾಯಪ್ಪ, ಈಗ ಮುಗ್ದೈತ್ ನೋಡ್ದ. 2 ಕಿಲೋ ಅದ ನೋಡ್ದ.
2 ಕೆಜಿ ಹಾಕ್ಬಿಡು, ಅವನ ಬಡ್ಡೆ ಹಾಕ್. ಸಂತಿ ಮಾಡಾಕತ್ತಿ ನೋಡ್ರಿ, ಕಾಯಿಪಲ್ಲೆ ಸಂತಿ. ಹೆಂಗ್ ಲೋಕಾಪುರ ನಿಂದ?
ಇಲ್ಲೇ ನೀವು.
ನಾವು ನಾಗನೂರ್.
ಇಲ್ಲೇ ಏನೇನ್ ಶಾಂತಿ ಒಪ್ಪ, ಎಷ್ಟು ಶಾಂತಿ ಮಾಡಿ? ಹಾ.
ನಂಗೆ ಆರ್ಸಕ್ ಬರಂಗಿಲ್ಲ ಅಂತೇಳಿ ನಮ್ಮ ಮನೆಯವ್ರು ಆರ್ಸಕತ್ತಾರ.
ಹಾ.
ಅಲ್ಲಿ ನಾವು ಉಳ್ಳಾಗಡ್ಡಿ ಮತ್ತು ಟೊಮೆಟೊ, ಅವ್ರಿಕಾಯಿ ಎಲ್ಲನೂ ತೊಗೊಂಡ್ವಿ. ಇಲ್ಲಿ ಈಚೆ ಕಡೆ ಗಜ್ರಿದ್ದು ಇವು ನೋಡ್ರಿ, ಜವಾರಿ ಗಜ್ರಿ. ಈಗ ಇನ್ನೊಂದು ಥರ ಬರ್ತಾವಲ್ಲ, ಫುಲ್ ಕಲರ್ ಇರ್ತಾವೆ, ಅವು ಹೈಬ್ರಿಡ್ ಗಜ್ರಿ. ಇವು ಜವಾರಿ. ನಮ್ಮ ಕಡೆ ಈ ಥರ ಗಜ್ರಿ ಸಿಗ್ತಾವೆ, ಈ ಸೀಸನಲ್ಲಿ ಅಷ್ಟೇ ಸಿಗ್ತಾವೆ. ಈಗ ಅಷ್ಟೊಂದು ರುಚಿ ಇರಂಗಿಲ್ಲ. ಬಂದಷ್ಟು ಹಚ್ಚಪ್ಪಿ, ಮತ್ತೇನು ಮಾಡೋಕ್ಕಾಗಂಗಿಲ್ಲ. ಅದ ಚಲೋ ಹಾಕ. ಅದು ಯಾವ್ದೋ ಗೊರ್ಲತ್ತೈತಿ ನೋಡಿ, ಮತ್ತೆ ನನಗೆ ಹತ್ತಿ ಗೊರ್ಲತ್ತಿದ್ದು ಹಾಕಿನಿ. ಬೆಂಡೆಕಾಯಿ ಹೆಂಗಪ್ಪಿ? ಬೆಂಡೆಕಾಯಿ.
ಈಗ ಬ್ಯಾಡ ಅಳಪಿ. ಇಲ್ಲಿ ಸಾಕು, ಭಾಳ ತಗೊಂಡ್ವಿ. ನಾವ್ ಇಬ್ಬರೇ ಅದೇವ್ ಮನ್ಯಾಗ.
ಬಿಲ್ಸ್ ತೋರ್ಸನ.
ಪಾವ್ ಕೆಜಿ ಎರಡು ಸಲ ಮನೆ ತಂದಿದ್ದು ಹಂಗದಾವ. ಬೇಡ, ದೊಣ್ಣಗಾಯಿನ ಹಂಗದಾವ.
ಬೀಟ್ರೂಟ್ ಅಂತೀನಿ ನೋಡಿ, ಬೀಟ್ರೂಟ್ ಐತಿ ನೋಡಿ.
ಹೆಂಗಪ್ಪಿ ಬೀಟ್ರೂಟ್?
25
ಕೆಜಿ, ಅರ್ಧ ಕೆಜಿ.
ಪಾವು ಕಿಲೋ 25. ಎಷ್ಟು ಬೇಕ್ರಿ?
ಅರ್ಧ ಕೆಜಿ ಹಚ್ಚಪ್ಪಿ, ಚಲೋ ಹಚ್ಚ.
ಚಲೋನೇ ಐತಿ.
ಇದು ಚಲೋ ಐತೆ.
ಚಲೋನೇ ಐತಿ.
ಬೀಟ್ರೂಟ್ ನೋಡ್ರಿ. ಯಾವ್ರಪ್ಪಿ? ಯಾವ್ದು ಚಲೋ ಇರ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ಬಂದಾಗ ಒಂದು ಎಕ್ಸ್ಟ್ರಾ ಒಯ್ತಾನೆ.
ಎಷ್ಟಾತಪ್ಪ? 50. ಇದು ಮಾಡಿ
ಬದ್ನಿಕಾಯಿ ಹೆಂಗಪ್ಪಿ? ಅಮ್ಮ, ಬದ್ನಿಕಾಯಿ ಇಲ್ಲಿ ತಗೊಂಡ್ರಲ್ಲ ಅವ್ರು. ಕೊಡ್ಲೆ 10 ರೂಪಾಯಿ. ಕಾಯಿಪಲ್ಯ ಸಂತೆ ಮುಗೀತು ನೋಡ್ರಿ. ಕಿರಾಣಿ ಸಂತಿನೂ ಮುಗೀತು. ಕಾಯಿಪಲ್ಯ ಸಂತಿನೂ ಭಾಳ ಇಲ್ಲ ವೆಂಕಟೇಶ.
ಇಲ್ಲ.
ಇನ್ನ ಬರ್ಬೇಕನ?
ಸೇವ್ ತಗೋತೇನ?
ಹ್ಮ್.
ಸೇವ್ ಉಂಡಿ ಕಟ್ಟಾಕ.
ಸಾಕಷ್ಟು.
ಈಗ ಆತ್ಮ ಇದೆಲ್ಲ. ಕೊತ್ತಂಬರಿ ಐತಿ.
ಕೊತ್ತಂಬರಿ ತಗಲ್ಲ. ಇದೆಲ್ಲ ಚಲೋ ಐತಿ. ಮತ್ತೆ ಫ್ಲವರ್ ಅದ ನೋಡಿ, ಫ್ಲವರ್ ಅದ. ಇಲ್ಲಿ ಕೊತ್ತಂಬರಿ ಮಸ್ತ್ ಐತಿ. ಇವರೆಲ್ಲ ಇದ್ರ ಬಂದ್ರೆ ಚಪ್ಲಿ ತಗೊಳಕಂತ ತಂದಿವಿ.
ಏ, ಹೆಂಗ ಚಲೋ ಅದಾವ ಇಲ್ರಿ?
ಚಲೋ ಅದಾವಳ.
ಚಲೋ ಕಂಪ್ನಿ. ಸಾದಾ ಕೊಟ್ಟು ಚಲೋ
ಚಂದ ಅದಾವ.
120 ರೂಪಾಯಿ, 160 ರೂಪಾಯಿ.
ಇರ್ಲಿ ವೆಂಕಟೇಶ, ಇಂಥವ್ ಇರ್ಲಿ, ಎಲ್ಲಾ ತರಾನು ಹಾಕೋಬೇಕು.
ಇರ್ಲಿ. ಅವು ಸುಮಾರು ಕೊಡೋದಾಕೈತಿ ನೋಡ್ರಿ ಆ ಕಡೆ.
ಚಂದ ಅದಾವ ನೋಡ್ರಿ. ನಮ್ಮ ಮನೆಯವ್ರ ಚಪ್ಪಲ್ ತಗೋ. ಏ, ಹಂಗ ಅರಿಬ್ಯಾರ್ದ, ಇದಕ್ಕ ಕಟ್ ಮಾಡ್ಬೇಕು ಅವನ.
ಅಲ್ಲ, ಅದು ಇದ್ರ ಮ್ಯಾಗ ರೇಟ್ ಏಟ್ ಐತಿ ನೋಡ್ರಿ, 170 ರೂಪಾಯಿ ರೇಟ್ ಅದಾವು.
ನಿಂಗ್ ಬುದ್ಧಿನೇ ಇಲ್ಲಪ್ಪ. ಇವು ಇದು ಇದು ಭಾಳ ಇದು ಇರ್ತೈತೆ, ಅದು ಕಟ್ ಮಾಡ್ಬಿಡ್ತೈತಿ ಇದನ್ನ.
ಹ್ಯಾಂಗ ಹಚ್ಚಾಕ ಬರ್ತೈತ್ರಿ ನಾ? ಸಾದಾ ಎಂತ?
ಈ ಕೆಂಪ್ ಪಟ್ಟಿ ಬರತಿರ್ತಾವ್ರಿ ಅವು.
ಹ್ಮ್.
ಈಗ ಇನ್ನೊಂದ್ ಜೋಡ್ ಹೋಗಿರಿ ಡೈಲಿ.
ಚಲೋ. ಎಷ್ಟು ನಂಬರ್?
ಬರ್ತಾವಿಲ್ಲ ನೋಡವ, ಹತ್ತೆಕ್ಕವನ ನೋಡ. ಸುಮ್
ಇವು ಇನ್ನೊಂದ್ ಸ್ವಲ್ಪ ಲೂಸ್ ಹಾಕವನ್ರಿ.
ದೊಡ್ಡ ನಿಂಗ್ ವೇಸ್ಟ್ ನಿಂಗ್ ಬರ್ತಾ ಮುಂದ್ ಬರ್ತಾವಿಲ್ಲ ನೋಡಲ್ಲಿ.
ಹಾಂ, ಮತ್ತೆ
ಎಷ್ಟ್ ನಂಬರು? ಎಷ್ಟ್ ನಂಬರ್ ರೀ ಅವ?
ಹ್ಮ್.
ಕೊತ್ತಂಬರಿ ತಗೊಂಬಂದೇನಿ, ಕೊತ್ತಂಬರಿ ತಗೊಂಬಂದ
ನೋಡಿ, ತಿಕ್ಕಿ ನೋಡಿ ನೀವು ಒಂದ್ ಇಟ್ರು.
ನೋಡು, ವಾಸನೆ ಐತಿ, ಘಮ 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 ಪರಿಮಳ ಬರಾಕತೈತಿ. ಸಂತೆ ಎಲ್ಲ ಮುಗೀತಮ್ದ. ಈಗ ನಮ್ದ ಮನೆ ಕಡೆ ಜರ್ನಿ ಶುರು ಹೋಕ್ಕೈತಿ. ಹಾ, ಆರಾಮ. ನೀವ್ರಿ?
ಏನ್ ಮಾಡ್ತಾಳೆ ಈಕಿ ಫೋನ್ ಹಿಡ್ಕೊಂಡು ಅಂತ. ಈ ಅದನ್ನ ಎಲ್ಲೆಲ್ಲಿ ನೀ ಯಾವ್ದನ್ನ ಮುಂದಿಟ್ಕೋತಿ ವೆಂಕಟೇಶ? ಅಲ್ಲ, ಹಾದಿ ಬಿಡೋರು ನಂಬರ್ ಯಾವ್ದನ್ನ ಕೊಡ್ಲೆ?
16 ತಾವ ಒಂದು 16 ತಾವ ಕಿರಾಣಿ ಕಿರಾಣಿ.
ಹಂಗಿರ್ಬೇಕಪ್ಪ.
ನಾನು ಅವ್ನು ನೋಡೀನಿ, ಅವ ಆ ಕಡೆ.
ಹೌದನ, ಕೈ ಮಾಡಿದ ನಂಗೆ.
ಏನಾರು ಮಾಡ್ಬೇಕಿಲ್ಲ.
ಮಾಡೀನಿ, ನಾನು ಕೈ ಮಾಡೀನಿ, ಮೊಬೈಲ್ ಹಿಡ್ಕೊಂಡಿದ್ದೆ ಕೈಯಾಗ.
ಆಯ್ತು.
ಕೈ ಮಾಡೀನಿ.
ಅವ ನಾನು ನೋಡೋಕ ಕೈ ಮಾಡಿ ತಳಗಿಳಿಸಿದ, ಮತ್ತು ಅವ ಆ ಕಡೆ ಹೋದ. ಈಗ ಮತ್ತೇನಿಲ್ಲ.
ಏನಿಲ್ಲ, ಮನೆ ಕಡೆ.
ನಾವು ಲೋಕಾಪುರಕ್ಕೆ ಏನು ಶಾಪಿಂಗ್ ಹೋಗಿದ್ವಲ್ಲ, ನನಗೊಂದು ಡ್ರೆಸ್ ನೋಡಿ ತೊಗೊಂಬಂದ್ರೆ ಆತು ಅಂಥೇಳಿ ಹೋಗಿದ್ವಿ. ನನಗೇನು ಅಲ್ಲಿ ಇಷ್ಟ ಆಗಲಿಲ್ಲ, ಹಂಗಾಗಿ ಸೀರೆ ತೊಗೊಂಬಂದ್ವಿ ನಾವು. ಇವತ್ತಿನ ವ್ಲಾಗ್ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಹೇಳ್ರಿ. ಇಲ್ಲಿ ನಾಟಕ ನೋಡಿರಿ. ಈಗ ನಮ್ಮ ಉತ್ತರ ಕರ್ನಾಟಕದ ಭಾಷೆನ ಭಾಳ ಅಂದ್ರೆ ಭಾಳ ಹೊಲಸಾಗಿ ಯೂಸ್ ಮಾಡ್ಕೊಳಕತ್ತಾರ. ಅಂದರೆ ಎಲ್ಲ ನಾಟಕಗಳಲ್ಲಿ ಬರೀ ಡಬಲ್ ಮೀನಿಂಗ್, ಡಬಲ್ ಮೀನಿಂಗ್. ನೀವು ಕೆಲವೊಂದು ಕಾಮಿಡಿ ಶೋಗಳನ್ನು ನೋಡಿದ್ರೆ ಗೊತ್ತಾಗ್ಬೋದು. ಉತ್ತರ ಕರ್ನಾಟಕ ಅಷ್ಟೇ ಅಂತಲ್ಲ, ಬೇರೆ ಭಾಷೆಗಳಲ್ಲೂ ಭಾಳ ಚೀಪಾಗೆಲ್ಲ ಹೆಣ್ಮಕ್ಳು ಮಾನ ಮರ್ಯಾದೆ ತೆಗೀತಾರೆ, ಎಲ್ಲ ಮಾತಾಡ್ತಾರೆ. ಈಗ ಅದು ಈಗಿನ ಟ್ರೆಂಡ್ ಅದು ಎಂಟರ್ಟೈನ್ಮೆಂಟ್ ಅಂತ ಅನಿಸ್ತೈತಿ. ನಾನು ನಮ್ಮ ಮನೆಯವರು ಅದನ್ನ ಮಾತಾಡ್ಕೊತ ಹೊಂಟಿದ್ವಿ. ಈಗ ದುಡ್ಡು ಮಾಡೋಕೆ ಯಾವ ಲೆವೆಲಿಗಾದರೂ ಮನುಷ್ಯ ಇಳಿತಾನಂಥೇಳಿ. ಏನು ಮಾಡೋಕೆ ಆಗಂಗಿಲ್ಲಲ್ಲ, ಕಾಲಕ್ಕೆ ತಕ್ಕಂತೆ ಎಲ್ಲರೂ ಅಪ್ಡೇಟ್ ಆಕ್ಕಿರ್ತಾರೆ. ಆದ್ರೆ ಆ ಲೆವೆಲ್ಗೆಲ್ಲ ಅಪ್ಡೇಟ್ ಆಗಬಾರ್ದು. ಯಾಕಂದ್ರೆ ಈಗಿನ ಜನ್ರೇಷನ್ದವ್ರಿಗೂ ಅದು ಬೇಕಲ್ಲ, ಒಳ್ಳೆಯದನ್ನು ಈ ನೀಟಾಗಿ ಒಳ್ಳೆಯದನ್ನು ತೋರ್ಸಿದ್ರೆ ಸಪೋರ್ಟ್ ಮಾಡೋಂಗಿಲ್ಲ. ಅದಕ್ಕೆ ಡಬಲ್ ಮೀನಿಂಗ್ ಎಂಟರ್ಟೈನ್ಮೆಂಟ್, ಅದರಲ್ಲಿ ಏನು ಸುಡುಗಾಡು ಎಂಟರ್ಟೈನ್ಮೆಂಟ್ ಇರ್ತೈತೋ ಗೊತ್ತಿಲ್ಲ. ಈಗ ನಾವು ಸಂತೆ ಮಾಡ್ಕೊಂಡು ನಮ್ಮ ಊರ ಕಡೆ ಹೊಂಟೀವಿ.
ಮನೆಗೆ ಬಂದೀವಿ. ನಮ್ಮ ಪಪ್ಪಿ ಇಲ್ಲೇ ಮಕ್ಕೊಂಡೈತಿ ನೋಡ್ರಿ, ಅದು ಅದ್ರ ಜಾಗನ ಅದ. ಇನ್ನೊಂದು ಏನಂತಂದ್ರೆ ಮನುಷ್ಯರ್ನ ಬರ್ಸ್ಕೊಡಂಗಿಲ್ಲ. ಬೆಕ್ಕು ಬರಲಿ, ನರಿ ಬರಲಿ, ಅದ್ರ ಮುಂದೆ ಡ್ಯಾನ್ಸ್ ಮಾಡಲಿ, ಅದು no problem, I don't care ಅಂತದು. ಮನುಷ್ಯರ ಒಂದು ಬರ್ಸ್ಕೊಡಂಗಿಲ್ಲ. ಮುಂಜಾನಾಗ ಆಚೆಕಡೆ ಬೆಕ್ಕು ನಾವು ಹಾಲು ಹಾಕ್ತಿದ್ದಿಲ್ಲ, ಹಂಗೆ ವಿಡಿಯೋದಾಗ ತೋರ್ಸೇನಿ. ಎರಡು ಕೋಳಿ ಪಿಳಿ ಹಿಡ್ಕೊಂಡು ಹೋಗೈತೆ ನೋಡ್ರಿ. ಅದನ್ನು ಎಲ್ಲಾರು ಬಿಟ್ಟು ಬರ್ಬೇಕು. ನೀವು ಹೇಳ್ತಿದ್ರಿ ಕೋಳಿ ಇದ್ದ ಕಡೆ ಬೆಕ್ಕನ್ನ ಸಾಕ್ಬಾರ್ದಕ್ಕ ಅಂಥೇಳಿ. ನಾವೇನು ಸಾಕಿಲ್ಲ. ನಾವು ಅದು ಬಂದಾಗ ಹಾಲು ಹಾಕಿ ಉಪಕಾರ ಮಾಡಿದ್ವಿ. ಉಪಕಾರ ತೀರ್ಸಾಕತ್ತ ಉಪಕಾರ ಆ ನಮ್ಮನಿ.
ನಿನಗೆ ಕೀಲಿ ಹಾಕಿದ್ರೆ ಇದು.
ನೋಡ್ರಿ, ನಮ್ಮ ಮನೀರಿಗೆ ಬಂದಾರಲ್ಲ, ಬಾಯ್ ಒಂದಿಟ ಗುತ್ತನ ಒಂದು. ಅಲ್ಲಿ ಸಂತೆ ಒಳಗೆ ಕೊತ್ತಂಬರಿ ಚಲೋ ಇಲ್ಲ ಅಂತ ಅಂದ್ರಲ್ಲ ಒಬ್ರು ಅಂಟೀರ, ನಾವ ಹೈಬ್ರಿಡ್ ಅದೇವಿ ಯಪ್ಪ, ಇನ್ನು ಕೊತ್ತಂಬರಿ ಎಲ್ಲಿ ಜವಾರಿ ಬರ್ಬೇಕು ನಿನಗ ಅಂತ ಹೇಳ ಅಂತ ಅಂದ್ರು ಅವ್ರು. ಖುಷಿ ಆತು, ಸಪೋರ್ಟ್ ಮಾಡ್ತಾರೆ ನನಗೂ. ಅವ್ರು ಯಾರು ಏನಂತ ಗೊತ್ತಿಲ್ಲ ಒಟ್ನಲ್ಲಿ.
4,500 ರೂಪಾಯಿನ ಆತು.
ಹಬ್ಬ ಸಂತಿ, ಪಂಚಮಿ ಸಂತಿ ನೋಡ್ರಿ, 4,500 ರೂಪಾಯಿ. ಏನಂದ್ರೆ ಏನೂ ತಂದಿಲ್ಲ ಮತ್ತೆ. ಜೋಕಾಲಿ ಕಟ್ಟಿರಲ್ಲ ಬಿಟ್ಟಲ್ಲ? ಹೌದು, ಯಾಕೆ ಕಟ್ಟಿ ವೆಂಕಟೇಶ್? ನಂಗೂ ಜೋಕಾಲಿ. ಲೋಕಾಪುರಕ್ಕೆ ಹೋಗಿದ್ವಿ ಅಲ್ಲ, ಬಂದಿಂದ ಸಂತಿಗಿಂತ ಏನು ತಗಿಲಿಲ್ಲ, ಹಂಗ ಒಂದಿಟ್ಟು ಒಳ್ಳೆ ಯಾಕಂದ್ರೆ ಬೈಕ್ ಮ್ಯಾಗ ಹೋಗಿರ್ತೇವಲ್ಲ, ಹಂಗಾಗಿ ಯಾಕೋಪ ನಂಗೆ ಟಯರ್ಡ್ ಟಯರ್ಡ್ ಅಂತ ಅನಿಸ್ತತಿ. ಹಾಗಾಗಿ ಹೊಟ್ಟೆನ್ ಭಾಳ ಹಸ್ತಿತ್ತ. ಈಗ ಏನು ಮಾಡ್ಬೇಕಂತಂದ್ರೆ ಹಸೆಂಬ್ರ ಕಾಸ್ತೇನೆ. ಹಸೆಂಬ್ರ ಅಂತಂದ್ರೆ ಮಜ್ಜಿಗೆ ಸಾರು. ನಾನು ಇವತ್ತು ಇಷ್ಟಪಟ್ಟು ತಿನ್ಲೇಬೇಕಂತ ನನ್ನ ಮೊಸರನ್ನ ಮಾಡ್ಕೊಂಡಿದ್ನಿ. ಅದು ಬೆಕ್ಕು ಬಂದು ಅದು ತಿನ್ನೋದು ಒಂದೀಟ. ನಮ್ಮ ದೇವ್ ಏನು ಮಾಡ್ಯಾಳ ಅಂತಂದ್ರೆ ಮಜ್ಜಿಗೆ ಬಂದಾಳಕ್ಕಿ, ನಾನು ಅಲ್ಲಿ ಹೊರಗೆ ಅಡ್ಗೆ ಮಾಡಕತ್ತೀನಿ, ಮಜ್ಜಿಗೆ ತೊಗೊಂಡು ಹಾಕದ ಹಂಗೆ ಬಿಟ್ಟು ಹೋಗ್ಬಿಟ್ಟಾಳ. ಹಂಗಾಗಿ ಅದು ಬಂದು ಅದ್ರೊಳಗೆ ಬಾಯಿ ಹೆಟ್ಟಿ, ನಾನು ಅಲ್ಲಿ ಹೊರಗದೇನು ಸೌಂಡ್ ಕೇಳಿಸ್ತು ನನಗೆ, ಚೂ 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 ಅನ್ಬಾರ್ದು. ಅದು ಬಾಯಿ ಹೆಟ್ಟಿದ್ರೆ ಮುಗೀತಲ್ಲ. ಮತ್ತೆ ಗಂಡ ಪಪ್ಪಿಗೆ ಹಾಕೊಂಡು ಎಷ್ಟು ಚಲೋ ಆಗಿತ್ತು ಗೊತ್ತೇನ್ರಿ, ಭಾಳ ಜೀವ ಮರ್ಗಾಕತ್ತಿಟ್ಟೈತಿ. ನಮ್ಗೆ ಮೊಸರನ್ನ ಅಂದ್ರೆ ಮೊದಲು ಭಾಳ ಇಷ್ಟ. ಮೊಸರು ಐತಿ ಮತ್ತೆ ಮಾಡ್ಕೋಬೋದು, ಬಟ್ ಅದಕ್ಕೆಲ್ಲ ಕೆಣಿ ಎಲ್ಲ ಹಾಕಿ ಎಷ್ಟು ರುಚಿಯಾಗಿ ಮಾಡಿದ್ನಿ ಅಂದೀಪ. ಕರೇನು ಭಾಳ ಸಿಟ್ಟು ಬರಾಕತ್ತೈತಿ ಬೆಕ್ಕಿನ ಮ್ಯಾಗ. ಅದು ಮೊಸರನ್ನ ತಿನ್ರಿ, ಅದು ಹೋಗ್ಲಿ, ಕೋಳಿ ಪಿಳಿ ಹಿಡಿಯಾಕತೈತಿ. ನಮ್ಮ ಮನೆಯವ್ರು ರೊಕ್ಕ ಕೊಟ್ಟು ಕೋಳಿ ಪಿಳಿ ತೊಗೊಂಬಂದಾರ. ಅವು ಗಿರ್ಜಾ ಮರಿ ಅಂತ ಹೇಳ್ತಾರ, ಕರೆಂಟಿನ ಮ್ಯಾಗ ತೆಗ್ಸಿರ್ತಾರಲ್ಲ ಅವ. ಅವ್ನು ಸಮೇತ ತಿನ್ನಾಕತೈತಿ. ಇವಾಗ ಅದನ್ನ ಎಲ್ಲಾರು ಬೇರೆ ಕಡೆ ಹೋಗಿ ಬಿಟ್ಟು ಬಂದ್ರ ಅಂತ ಹೇಳಿ ನಮ್ಮ ಮನೆಯವ್ರ ನಮ್ಮ ವಿಟಲ ಹಿಡಿದು ಕೊಟ್ಟಿದ್ದ. ಅದು ನಮ್ಮ ಮನೆಯವ್ರ ಕೈಯಾಗಿಂದ ಕಸುರ್ಕೊಂಡು ಓಡಿ ಹೋಗ್ಬಿಟ್ಟೈತಿ. ಈ ಹೊತ್ತಾದ್ರೂ ಬರಲ್ತ. ಈಗ ಕೋಳಿ ಪಿಳಿ ಮುಚ್ಚಿ ಹೋಗಿದ್ವಿ ಅವನ. ಈಗ ಬಂದು ಬಿಟ್ಟೇವೆ ಅವನ. ಬಂದು ಬಿಡಾನಂತ್ಲೇನ ಅದು ಬರ್ತೈತೆ, ಏನು ಮಾಡ್ತದೆ ಗೊತ್ತಿಲ್ಲ. ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಮತ್ತು ಒಂದಿಟ್ಟು ಉಪ್ಪು ಹಾಕೊಂಡು ಇದನ್ನು ಜಜ್ಕೊಂಡು ಬರ್ತೇನೆ. ಖಾರ ಈಗ ಜಜ್ಕೊಂಬನ್ನಿ, ಅದ್ರೊಳಗೆ ಬೆಳ್ಳುಳ್ಳಿ ಹಾಕಿ ಜಜ್ಕೊಂಬಂದ್ಬಿಟ್ಟು ನಾನು. ಹಸಂಬ್ರ, ಮಜ್ಜಿಗೆ ಸಾರ ಏನು ಬೇಕಾರ ಕರಿಬೋದು ನೋಡ್ರಿ. ಈಗ ಎಣ್ಣೆ ಹಾಕೇನಿ. ಏನಿಲ್ಲ, ಜೀರಿಗೆ, ಸಾಸ್ವಿ, ಇದು ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಕರಿಬೇವು, ಉಪ್ಪು. ಬೇಕಿದ್ರೆ ಜೀರಿಗೆನೂ ಹಾಕೋಬೋದು. ನಮ್ಮ ಮನೆಯವ್ರಿಗೆ ಕರಿಬೇವು ಕೊತ್ತಂಬರಿ ಹೆಂಗೆ ಹಾಕಿದ್ರೆ ಇಷ್ಟ ಆಗಂಗಿಲ್ಲ, ಹಾಗಾಗಿ ನಾನು ಅದನ್ನೇ ಜಜ್ಕೊಂಡೇನಿ. ಜವಾರಿ ಸಾಸ್ವಿ ನೋಡ್ರಿ, ಅವಾರ ಯಾವಾಗ ಒಮ್ಮೆ ಹಾಕಿದ್ರಿ ಇವನು, ಅವಾಗಿನೂ ಇನ್ನೂ ಅದಾವ. ಒಂದು 3 ವರ್ಷದ್ದು ಇರ್ಬೋದು ಅಂತ ಅನಿಸ್ತೈತಿ ಬಹುಶಃ.
ಒಗ್ಗರಣೆ ಚೆಲ್ಲಿನ ನಾನು ಹಿಂಗೆ ಅಳಗ್ಯಾಡ ಸುಮ್ಮನೆ ಜೋರಾಗಿ ಇದು ಮಾಡೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು. ಅರ್ಶಿನ ಪುಡಿ ಆಪ್ಷನಲ್, ಬೇಕಿದ್ರೆ ಹಾಕೊಳ್ಳೋದು, ಇಲ್ಲ ಅಂದಿಲ್ಲ. ನನ್ನ ಸಣ್ಣ ಉಪ್ಪು ಹಾಕ್ತೀನಿ. ಗ್ಯಾಸ್ ಆರ್ಸಿನ, ಯಾಕಂದ್ರೆ ಒಗ್ಗರಣೆ ಒತ್ತಬಾರ್ದು, ಅದು ಪೂರ್ತಿ ಎಣ್ಣೆ ಕಾದಿತ್ತು. ಸಿಂಪಲ್ ನೋಡ್ರಿ ಸರ್. ಹಾ ಹಾ, ಮಜ್ಜಿಗೆ ಸಾರು ಅನ್ನ ಹಾಕೊಂಡು ತಿನ್ನಾಕತ್ರ ಏನು ರುಚಿ ಗೊತ್ತೇನ್ರಿ? ಅದ್ರ ಜೊತೆ ಉಳ್ಳಾಗಡ್ಡಿ. ಗ್ಯಾಸ್ ಆರಿಸ್ತೀನಿ, ನಾವು ಮಜ್ಜಿಗೆ ಹಾಕೋಬೇಕು. ರೆಡಿ ಮಜ್ಜಿಗೆ ಸಾರು. ಎಷ್ಟು ಮಸ್ತ್ ಐತೆ ನೋಡ್ರಿ ಮಜ್ಜಿಗೆ. ಮಂದಾಗ ಇರ್ತಾವ ನಮ್ಮ ಗೌರಿ ಮಜ್ಜಿಗೆ. ಫ್ರಿಜ್ನಾಗ ಇಟ್ಟಿದ್ದು ನಾನು ಇವನ್ನ, ಹುಳಿನೂ ಆಗಿರಂಗಿಲ್ಲ ಅಷ್ಟ. ಹಾ ಹಾ, ಹಂಗ ಕುಡಿಬೇಕಂತ ಅನ್ಸಾಕತ್ತಿ ನನ್ನ ಗಂಡನ. ವೆಂಕಟೇಶ, ಒದ್ರ ಒದ್ರ ಸಾಕಾತ್ ನನಗ. ಬಾ, ನಾ ಊಟ ಮಾಡ್ತೇನೆ ನೋಡಪ್ಪ. ನನ್ನ ಮಾತು ಮುಂದಿನ ತಗದ ಐತಿ. ನಿಮ್ಗೇನು ಗಂಡಸರಿಗೆ ಮಾಡಿಕೊಡ್ತೇವಿ, ಕುಂತ್ಕೊಂಡ್ ತಿಂತೀರಿ. ನಿನ್ ಕೂಡ ನಾನು ಬಂದಿದ್ನಿ ಲೋಕಾಪುರಕ್ಕೆ ಬಂದು ನಾನು ದಗದ ಮಾಡಾಕತ್ತೆ, ನೀ ಏನು ಮಾಡಾಕತ್ತಿ ಹೇಳಿ. ಬರೀ ಊಟ ಮಾಡೋಣಂತ. ಮಧ್ಯಾಹ್ನ ಊಟ ಏನಿಲ್ಲ, ರೊಟ್ಟಿ ಮಾಡಿದ್ನಿ ಮುಂಜಾನೆಗ, ರೊಟ್ಟಿ ಪಲ್ಯ ಐತಿ, ಮತ್ತು ಇದು ಮಜ್ಜಿಗೆ ಸಾರು, ಇಷ್ಟ ಊಟ. ಹಾಂ.
ಮಜ್ಜಿಗೆ ಸಾರಿನಾಗ ಏನೋ ಒಂದು ಉಳ್ಳಾಗಡ್ಡಿ ಹಚ್ತಾರ, ಸೌತೆಕಾಯಿ ಹಚ್ತಾರ.
ನಮ್ಮ ಮನೆಯವರು ಸೌತಿಕಾಯಿ ಗಜ್ರಿ ತಿನ್ನೋದಂದ್ರೆ ಹೇಳ್ಬೇಡ್ರಿ ಆಗಂಗಿಲ್ಲ.
ಹಂಗ ತಿಂತಲ್ಲ ಇದ್ರಾಗ ರೊಟ್ಟ್ಯಾಗ ಪಲ್ಯದಾಗ.
ಊಟ ಮಾಡ ಮುಂದ್ ಸಲಾಡ್ ಅಂತ ಯಾಕ ಅದ ಹೋಟೆಲ್ನಾಗ ಆದ್ರ ಅಲ್ಲಿ ರೊಕ್ಕ ಕೊಟ್ಟಿರ್ತೈತಲ್ಲ. ಮತ್ತೆ ಇಲ್ಲೇ ಸಂತಿ ಇಲ್ಲಿ ಬಜಾರ್ನಾಗ ತೊಗೊಂಬಂದಿರೋದ್ರ ರೊಕ್ಕ ಕೊಟ್ಟಿರಂಗಿಲ್ರಿ.
ಅಲ್ಲೇ ತಿನ್.
ಕಳ್ತನ ಮಾಡಿ ಮಾಡಿ ಚೀಲಕ್ಕೊಂದೊಂದು ಹಾಕೊಂಡ್ ಬಂದಿರ್ತೈತಿ.
ಅಲ್ಲೇ ತಿಂತನ.
ನಾವು ಏನು ಸಂತಿ ಮಾಡ್ಕೊಂಡ್ ಬಂದೇವು ಅಂತೇಳಿ ನನ್ನ ಕಾಯಿಪಲ್ಲೆ ಸಂತಿ, ಡ್ರೆಸ್ ತೊಗೋಬೇಕಂತನಿಲ್ಲ, ಡ್ರೆಸ್ ಏನು ತಗೋಲಿಲ್ಲ ನಾನು. ನಾಳೆ ಮೀಟಿಂಗ್ ಒಂದೈತಿ ಪಂಚಾಯತಿದು. ನಾವು ಏನೋ ಅನ್ಕೊಂಡಿದ್ವಿ, ಬಟ್ ಏನೋ ಆತು.
ಮನ್ಯಾಗ ದೊಡ್ಡ ಸಾಮಾನು ಒಂದಿಲ್ಲ.
ಏನು ಮನೆ ಊಟ ಏ ವೆಂಕಟೇಶ.
ಏನಿದೆ? ಫ್ರಿಜ್ನಾಗ ಇಟ್ಟಿದ್ದೆ ಮಜ್ಜಿಗೆ.
ಹಾಂ, ನಿನಗೋಸ್ಕರ ಅಂತನ ಇದನ್ನೆಲ್ಲ ಮಾಡಾಕತ್ತಣ್ಣ.
ಯಾವ್ದಾನ?
ಇಲ್ಲಿ ಸೌತೆಕಾಯಿ ಕಟ್ ಮಾಡೋದು. ಸಾಕು ನೀನ ಅಂತ ತಗೊಂಡನಿ, ಈ ನಮ್ಮನೆ ಇರ್ಬಾರ್ದಪ್ಪ ಮತ್ತೆ.
ಇಲ್ಲಿ ಉಳ್ಳಾಗಡ್ಡಿ ಹರ್ಸಾಕತ್ತೇನಿ, ಹೊರಗೆ ಮಳಿ ಬರಾಕತೈತಿ. ಉಪ್ಪಾಗೈತೆ ನಾ ಸಾರಿಗೆ. ಕಮ್ಮಗ ಅಡ್ಗೆ ಮಾಡಿ ತಿನ್ನಾಕ ಕೊಟ್ರಿ ಹಣೆ ಬರ. ಕೆಲವೊಂದು ತರಕಾರಿನ ಹಸಿವು ತಿನ್ನಾಕಂತ ಮಾಡಿರ್ತಾರ, ತಿನ್ಬೇಕು.
ಸಂತ್ಯಾಗ ತಿನ್ನಿಲ್ಲ ಒಂದು ಸಂತೆಕಾಯಿ.
ಸಂತ್ಯಾಗ ತಿಂದ್ರ ಹಂಗ ತೊಳಿಲಾರ್ದ ಬಳಿಲಾರ್ದ ಹಂಗ ತಿಂತದ. ಹಂಗಾರೆ ನನ್ನ ಗಂಡ ನಾ ಬರೋ ಮಟ್ಟ ತಡ್ಕೋತಾನ ಅಂತಂದ್ರ.
ಮತ್ತೆ ಎಲ್ಲ ಮಾಡಿ ಎಷ್ಟ ಒದಾಕಿದ್ಲ ಹಂಗ ಬರ್ತೀರಲ್ಲೋ ಬರ್ತೀರೋ ಅಂತ ಒಂದ್ ತಾಸ ಆತು.
ಮತ್ತ ಹಂಗ ಆತದ. ನಾನೀಗ ಊಟ ಮಾಡ್ತೇನೆ, ಏನ್ ಹಚ್ಕೊಂಡ್ ಊಟ ಮಾಡ್ತೇನೆ ಅಂತಂದ್ರ ಅದನ್ನ ಹೇಳಿದ್ನಲ್ಲ ನಾನು, ಬೆಳ್ಳುಳ್ಳಿ ಮತ್ತ ನಂಗೆ ಇಷ್ಟ ಭಾಳ ಹಂಗ ಖಾರ. ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಹಸಿ ಮೆಣಸಿನ್ಕಾಯಿ ಇಲ್ಲಿ ಜಜ್ಜಿ ನಂಗೆ ತಿನ್ನಾಕಂತಾನೆ ಇಟ್ಕೊಂಡು ನಾನು ಜಜ್ಜು ಮುಂದೆನೇ ಅದು ಫ್ಲೇವರ್ ಬರ್ತೈತಲ್ಲ, ಯಪ್ಪ ಬಾಯಾಗ ಜುಳು ಜುಳು ನೀರು ಬರಾಕ್ತ, ತಡ್ಕೊಳಕ್ ಆಗೋದು ನನಗ ಆ ನಮೂನಿ. ಈಗ ಅದನ್ನ ಖಾರ ತೆಗೆದಿಟ್ಟೇನಿ. ಈಗ ಏನ್ ಮಾಡ್ತೇನೆ ಅಂತಂದ್ರ ಎಣ್ಣೆ ಹಾಕೊಂಡ ತಿನ್ನಾಕತ್ರ ನನ್ ಗಂಡನ ಬಾಯಾಗ ಜುಳು ಜುಳು ನೀರ್ ಬರ್ಬೇಕು. ಹಾ ಹಾ, ಹಸಿ ವಾಸನಿ. ವಾವ್, ನಮಗ ರೊಟ್ಟಿ ಅಂದಿದ್ರೆ ಸಾಕು ನೋಡ್ರಿ, ಪಲ್ಯ ಬೇಕಂತಾನೆ ಇಲ್ಲ. ಒಂದ್ ತುತ್ತು ತಿಂದು ನೋಡು. ಹಸಿ ಖಾರ ಪಿತ್ತಕ್ಕೈತೆ ನನ್ನ ಗಂಡಗ. ಸಿಕ್ಕಾಪಟ್ಟೆ ರುಚಿ ಐತೈತ್ರಿ, ಒಂದ್ಸಲ ಮಾಡ್ಕೊರಿ. ನಾನು ಹೇಳಿದ್ನಲ್ಲ ಹಸಿ ಮೆಣಸಿನ್ಕಾಯಿ, ಖಾರ ಬಾಳಿದ್ದು ಅಂದ್ರೆ ಎಡಕಾಯಿ ತಗೋರಿ, ಒಂದು ಬೆಳ್ಳುಳ್ಳಿ ಹಾಕೋರಿ. ಎರಡು ಹಸಿ ಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ, ಕರಿಬೇವು ಇಷ್ಟ ಹಾಕಿ ಅರಿರಿ. ಇದನ್ನ ಹಂಗ ಹಸಿದು ಹುರಿಯಂಗಿಲ್ಲ, ಹಂಗ ಅರಿರಿ. ಏನು ರುಚಿ ಐತೆ ಗೊತ್ತೇನ್ರಿ? ಅಮೃತ ಅಮೃತ. ನನ್ನ ಗಂಡ ಟೇಸ್ಟ್ ಇಲ್ರಿ. ಕರಣಿ ಹಾಕ್ತೀನಿ, ಭಾಳ ಭಾಳ ರುಚಿ ಐತಿ.
ಫೋಟೋ ಕಿಡ. ಮಳಿ ಬರಾಕತ್ ನೋಡ್ರಿ. ನಾವು ಸಂತಿ ಮಾಡ್ಕೊಂಡ್ ಲಗುನ ಬಂದಿದ್ ಚಲೋ ಆತ. ಈಗ ಬಂದಿದ್ರೆ ಮತ್ತೆ ಮಳಿ ಸಿಕ್ಕಾಕೋತಿದ್ವಿ. ಮತ್ತು ನಮ್ಮ ಮನೆಯವ್ರ ಕೈಲಿದ್ದ ಗೊತ್ತಲ್ರಿ, ಬೈಕ್ ತಗೊಂಡು ಹೋದ್ರ ಮಳೆಯಲ್ಲಿ ಇನ್ನೂ ದೂರ ಬರ್ತೈತೆ ಅಂದ್ರೆ ಒಂದು ಈಟ ಒಂದು 50ರ ಸ್ಪೀಡ್ನಾಗ ಗಾಡಿ ಬಿಟ್ಟು ಮನೆಗೆ ಸೇರುವಂಥ ಚಾನ್ಸ ಇಲ್ಲ. ಯಾಕಂದ್ರೆ ಮಳೆ ತೊಯ್ಸಿಸ್ಬೇಕಲ್ಲ ನನ್ನ. ಬೈಕ್ ಹೋದಿಯಲ್ಲ, ಬೈಕ್ ಬೈಕ್ ಅಂತಿಲ್ಲ, ಬೈಕ್ ಮ್ಯಾಗ ಹೋದ್ರ ಇದ ಸುದ್ದಿನ ನೋಡಂತ.
ಚೆಕ್ ಇಸ್ಕೊಂಡ್ ವಿನೋದನ.
ಸಂತಿ ಮಾಡ್ಕೊಂಬರಂತಲೇ ಮಳೆ ಬಂತ. ಹಾಗಾಗಿ ಅದು ನೋಡ್ಕೊಂತ ಊಟ ಆತಿ ಮಾಡಿ ನೋಡ್ಕೊಂತ ಹಂಗೆ ಮಾತಾಡ್ಕೊತ ಕುಂತಿದ್ವಿ ನಾನು ನಮ್ಮ ಮನೆಯವ್ರು. ಹಿಂಗೆ ಮಳೆ ಬರೋ ಟೈಮ್ನ್ಯಾಗ ಹೊರಗೆ ಹಿಂಗೆ ಬಂದು ಕುಂದಿರ್ತೇವಲ್ಲ, ಭಾಳ ಖುಷಿ ಅಂತ ಅನಿಸ್ತೈತಿ. ಮತ್ತು ನಾವು ಹೊರಗೆ ಮಕ್ಕೋತೇವಲ್ಲ, ಹೆದ್ರಿಕೆ ಆಗಂಗಿಲ್ಲ ಅಂಥೇಳಿ. ಹೆದ್ರಿಕೆ ಆಗಂಗಿಲ್ಲ, ಯಾಕಂತಂದ್ರೆ ನಾವು ಇರೋದೇ ಇಲ್ಲೇ ಅಲ್ಲ, ನಮ್ಮ ಲೈಫ ಇದು.
ಏನ್ ನಮ್ಮ ಒಂದ್ ಎರಡು ಸತ್ತು, ಒಂದ್ ನಾಲ್ಕು ಬೆಕ್ಕು ಹೋಯ್ತು, ಒಂದ್ 15 ಊರ ಈಗ ಮರ ಏನ್.
ಇಲ್ಲಿ ಐದು ಪ್ರಶ್ನೆನ ಕೇಳ್ಯಾರ. ನಾನು ಪ್ರಶ್ನೆಗೆ ತಗೋತೀನಿ, ನೆಗೆಟಿವ್ ಕಮೆಂಟಾಗಿ ತೊಗೊಳಂಗಿಲ್ಲ. ನೆಗೆಟಿವ್ ಕಮೆಂಟಾಗಿ ನಾನು ತೊಗೊಂಡಿದ್ದೆ ಅಂದ್ರೆ ಅದನ್ನು ಯಾವತ್ತೂ ಈ ಐಡಿನ ಹೈಡ್ ಮಾಡ್ತಿದ್ದೆ ನಾನು. ಯಾಕಂತಂದ್ರೆ ನೆಗೆಟಿವ್ ಬರೋವಂಥ ಕಮೆಂಟ್ಗಳಿಗೆ ಹೈಡ್ ಮಾಡೋವಂಥ ಆಪ್ಷನ್ನ ಯೂಟ್ಯೂಬ್ದವ್ರು ಕೊಟ್ಟಾರ. ಇಲ್ಲಿ ನಾನು ಹೇಳ್ತೀನಿ, ಏಕವಚನದಲ್ಲಿ ಮಾತಾಡೋದು ಇಲ್ಲಿ ನಂಗೆ ಡ್ರಾಮಾ ಅಂತೂ ಮಾಡೋಕ್ಕಾಗಂಗಿಲ್ಲ. ನಾನು ಇರೋದನ್ನು ಹಿಂಗೆ ನ್ಯಾಚುರಲ್ ಆಗಿ, ಹಾಗಾಗಿ ನಾನು ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಂಗೆ ರೀ, ಹಿಂಗೆ ರೀ, ಹ್ಞೂ ರೀ, ಹಾಂ ರೀ, ಇಲ್ರಿ ಯಜಮಾನ್ರಿ ಅಂಥೇಳಿ ನನಗೆ ವಿಡಿಯೋದೊಳಗೆ ನಾಟಕ ಅಂತೂ ಮಾಡೋಕ್ಕೆ ಬರಂಗಿಲ್ಲ. ಅದು ನನ್ನ ಲೈಫ್ ಅಲ್ಲ. ಮತ್ತು ಇನ್ನೊಂದು ಏನಂತಂದ್ರೆ, ಚಲೋ ಕತೆ ಶುರು ಮಾಡಿರಂಥೇಳಿ ನೆಗೆಟಿವ್ ಎನರ್ಜಿಯಿಂದ ಎಷ್ಟೋ ಹೆಣ್ಮಕ್ಳು ಅವ್ರ ಜೀವನ ಕಳ್ಕೊಂಡಾರ. ಅದು ನಿಮ್ಗೆ ಬಹುಶಃ ಗೊತ್ತಿಲ್ಲ ಅಂತ ಅನ್ಕೋತೇನೆ ನಾನು. ದೇವ್ರು ನಿಮ್ಗೆ ಎಲ್ಲ ರೀತಿಯಿಂದನೂ ಸುಖವಾಗಿಟ್ಟಿರ್ಬೋದು, ಯಾವುದೇ ರೀತಿ ಕಷ್ಟ ಕೊಡ್ಲಾರ್ದ. ನಾನು ಯಾವಾಗಲೂ ನಿಮ್ಮನ್ನ ಹಿಂಗೆ ಇಟ್ಟಿರ್ಲಿ ಅಂತ ಕೇಳ್ಕೊತೇನೆ ಅಷ್ಟೇ ದೇವ್ರ ಹತ್ರ. ಏನು ಮಾಡೋಕೆ ಆಗಂಗಿಲ್ಲ, ಯಾಕಂದ್ರೆ ನಾವು ನಾವು ಪಡ್ಕೊಂಬಂದಿರೋದನ್ನು ನಾವು ನಾವು ಅನುಭವಿಸ್ಬೇಕಲ್ಲ. ಪರ್ಸ್ನಲಿ ನಾನು ಅನುಭವಿಸಿರೋದ್ರಿಂದಾಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ ಅಷ್ಟೆ. ಎಷ್ಟೋ ಹೆಣ್ಮಕ್ಳು ಇರ್ತಾರೆ, ಬಟ್ ನಾನು ಯಾವುದನ್ನು ಮುಚ್ಚುಮರೆ ಮಾಡೋಂಗಿಲ್ಲ. ನಾನು ಹೇಳೋದು ಲೇಟ್ ಆಗ್ಬೋದೇನೋ ಅಷ್ಟೇ ಹೊರತಾಗಿ ಹೇಳದೆ ಅಂತೂ ಇರೋಂಗಿಲ್ಲ. ಹಾಗಾಗಿ ನಾನು ಹೇಳೇನಿ, ನಿಮ್ಮ ಮಾತುಗಳನ್ನು ಸುಧಾರಿಸ್ಕೋಬೇಕಂತ. ನನ್ನ ಮಾತುಗಳನ್ನ ಹೆಂಗೆ ಸುಧಾರಿಸ್ಕೋಬೇಕೋ ಗೊತ್ತಿಲ್ಲ. ನಾನು ಮಾತಾಡೋದನ್ನು ಕನ್ನಡ ಭಾಷೆ. ಏನಾದರೂ ನನ್ನ ಫ್ರೆಂಡ್ ಜೊತೆ ಮಾತಾಡಿ ಬೆಂಗಳೂರು ಭಾಷೆ ಒಂದೊಂದು ಸಲ ಅದು ಇದು ಬರ್ಬೋದು ಅಷ್ಟೇ, ಅದನ್ನು ಬಿಟ್ಟರೆ ಏನಿಲ್ಲ. ನೀವು ವಿಡಿಯೋ ಮಾಡೋಕ್ಕಂತನೇ ಲಘುನ ಹೇಳ್ತೀರಂತಂದಿಂದ ಶ್ರಾವಣ ಮಾಸ ಅಲ್ಲ, ಈಗ ಕೆಲವೊಂದು ನಮ್ಗೆ ಸಿಗದೇ ಇರೋ ಫಲನ ಪಡ್ಕೊಳಕ್ಕಂತೇಳಿ ಲಘುನ ಎದ್ದು ಪೂಜೆ ಮಾಡ್ತೀನಿ.